ನನ್ನ ಹೆಸರು ಬಾಬುರಾವ್, ತಂದೆ ಶಂಕರಪ್ಪ ನೂಲಾ, ಮುಖಾಂ ಗಡವಂತಿ, ತಾಲೂಕು ಹುಮ್ನಾಬಾದ್. ನಾವು ಸಹಜ ಕೃಷಿ ಒಕ್ಕಲತನ ಮಾಡ್ತೀವಿ. ಸಹಜ ಕೃಷಿ ಅಂದರೆ ಎದಕ್ಕಂತಾರ ಅಂತ ಮೊದಲನೇ ಪ್ರಶ್ನೆ. ಸಾವಯವ ಕೃಷಿಗೆ ಆರ್ಗ್ಯಾನಿಕ್ ಕೆಮಿಕಲ್ ಕೃಷಿಗೆ ಎಷ್ಟು ಡಿಫ್ರೆನ್ಸು ಅಷ್ಟೇ ಡಿಫ್ರೆನ್ಸ್ ಸಾವಯವ ಕೃಷಿಗೆ ಸಹಜ ಕೃಷಿಗೆ ಐತಿ. ಸಹಜ ಕೃಷಿದಾಗ ಏನೋ ಹಸ್ತಕ್ಷೇಪ ಸ್ವಲ್ಪ ಉಳುಮೆ ಇರ್ತದೆ, ಸ್ವಲ್ಪ ಹಸ್ತಕ್ಷೇಪ ಇರ್ತದೆ, ಅಷ್ಟೇ ಮಾಡ್ತೀವಿ. ಸಾವಯವ ಕೃಷಿದಾಗ ಎಲ್ಲ ಹೈಬ್ರಿಡ್ ಬೀಜ, ಹೈಬ್ರಿಡ್ ಬೀಜ ರೋಗಗ್ರಸ್ತ ಬೀಜ, ಅದೆಲ್ಲ ರೋಗ ಅಂಟ್ಕೊಂಡೇ ಬಂದಿದ್ದಿರ್ತಾವೆ. ಬೀಜನೇ ಅದೇ ಥರ ಅದಾವೆ, ಏನೂ ಕೊಡ್ಲಾರ್ದೇ ಏನೂ ಆಗಲ್ಲ ಅವು ಬೀಜ. ಏನಾನ ಏನಾನ ಮಾಡೇಬೇಕಾಯ್ತದೆ, ಸಾವಯವದಾಗರ ಮಾಡಲಿ ಕೆಮಿಕಲ್ದಾಗರ ಮಾಡಲಿ ಏನಾನ ಮಾಡೇಬೇಕಾಯ್ತದೆ. ಮಾಡಿದ್ರೆ ಬೆಳೀತದೆ, ಇದ್ದಿಲ್ಲ ಅಂದ್ರೆ ಬೆಳೆಯಲ್ಲ ಅದು. ಸಾವಯವದವ್ರು ಸಾವಯವದಾಗ ಏನಾನ ಔಷಧ ಮಾಡಬೇಕು, ಏನಾನ ಮಾಡಿಬೇಕು, ಏನಾರ ಹೊಡಿಬೇಕು, ಏನಾನ ಮಾಡಬೇಕು. ಅದು ಸೆಕೆಂಡ್ ದುರಂತ. ಯಾಕಂದರೆ ಬೀಜದಾಗ ಆ ಕ್ವಾಲಿಟಿ ಇಲ್ಲ. ಮನುಷ್ಯಕ್ಕೆ ಬದುಕಲಿಕ್ಕೆ ಏನೇನು ಬೇಕು, ಏನು ಅದ್ರದಾಗ ಪ್ರೋಟೀನ್ಸ್ ಮೈಕ್ರೋನ್ಯೂಟ್ರಿಯೆಂಟ್ಸ್ ಏನೇನು ಇರಬೇಕು ಅವು ಅಷ್ಟು ಇರಲ್ಲ, ಏರುಪೇರು ಇರ್ತವೆ ಅದ್ರದಾಗ. ಅದೇ ನಮ್ಮ ಆರೋಗ್ಯ ಹಾಳು ಮಾಡೋದು. ಸಹಜದಾಗ ಏನದ ಅಂತಂದ್ರೆ ಭೂಮಿ ಉಳುಮೆ ಅವರಿಗೆ ನಮ್ಗೆ 50% ಉಳುಮೆ ಕಮ್ಮಿ ಆಗ್ತದೆ. ನಾವು ಎಷ್ಟು ಜರೂರಿ ಅದ ಅಷ್ಟೇ ಉಳುಮೆ ಮಾಡ್ತೀವಿ, ಅದಕ್ಕಿಂತ ಹೆಚ್ಚಿಗೆ ಉಳುಮೆ ಮಾಡಲ್ಲ. ಬೀಜ ಮಾತ್ರ ನಾವು ಕಮ್ಸೆ ಕಮ್ ಏನಾರ 20-25 ವರ್ಷ ಹಿಡಿದು ಬೀಜ ಹಳೇ ಹದಿನೈದು ಬೀಜ ನಾವೇ ನಮ್ಮ ಹೊಲ್ದಾಗ ಏನು ಬೆಳೀತೈತೆ ಅದೇ ಬೀಜ ಬಿತ್ತೀವಿ, ಅದೇ ಬೀಜ ಹಿಡಿತೀವಿ, ಅದೇ ಬೀಜ ಬಿತ್ತೀವಿ. ಸಹಜ ಕೃಷಿದಾಗ ನಮ್ಮ ಏನಾರ 20-25 ವರ್ಷನೂ ಅದೇ ಹಳೆಯ ಬೀಜನೇ. ಈ ವರ್ಷ ಬಿತ್ತೀವಿ ಬೀಜ, ಮತ್ತು ನೆಕ್ಸ್ಟ್ ಇಯರ್ ಅದೇ ಸ್ಟಾಕ್ ಮಾಡ್ತೀವಿ, ಮತ್ತು ಅದೇ ಬಿತ್ತೀವಿ, ಅದೇ ಬೆಳಿತೀವಿ. ಇದಕ್ಕೆ ರೋಗ ಭಾಳ ಕಡಿಮೆ ಇರ್ತದೆ. ಎಷ್ಟು ಕಡಿಮೆ ಇರ್ತದೆ ಅಂದ್ರೆ ಆ ಕಡೆ ತಿರುಗಿಸಿ ನೋಡೋಂಗೆ ಇರಲ್ಲ. ಎಲ್ಲರ ಹೊಲದಾಗೆಲ್ಲ ಆಜು ಬಾಜು ಹೊಲದವರಿಗೆಲ್ಲ ರೋಗ ಇರ್ತದೆ, ನಮ್ಮ ಹೊಲ್ದಾಗ ರೋಗ ಇರಲ್ಲ. ಏನು ಇಳುವರಿ ಕಮ್ಮಿ ಬರ್ಬೋದು, ಹಿಂಗೆ ಹಾಳಾಗ್ಯದ ಹಿಂಗೆ ಹೋಗ್ಯದ ಪೂರ್ತಿ ಅಂತ ಇರಲ್ಲ. ಆಯಿತು, ಲೇಬರ್ಗಳೆಲ್ಲ ಕೆಲಸ ಮಾಡಕ್ಕೆ ಬರ್ತಾರೆ, ಅವ್ರು ಬಂದವ್ರು ಏನು ಹೇಳ್ತಾರೆ ಅಂತಂದ್ರೆ ನಿಮ್ಮಲ್ಲಿಂದ ಒಂದು ಸ್ವಾದ ಬೇರೆಯೇ ಇರ್ತದಲ್ಲ ರೀ, ನಿಮ್ಮಲ್ಲಿಂದ ಎಷ್ಟು ರುಚಿ ಅವ, ಹಂಗವ ಹಿಂಗವ ಅಂತ ಅವ್ರು ಹೇಳ್ತಾರೆ.
ಮತ್ತು ಇನ್ನೂ ಏನು ಹೇಳ್ತಾರೆ ಅಂತಂದ್ರೆ, ಈಗ ಯಾವಾಗಾರ ಕೆಲ್ಸಕ್ಕೆ ಬಂದಾಗ, ಲೇಬರ್ ಕೆಲ್ಸಕ್ಕೆ ಬಂದಾಗ ಹುಲ್ಲು ಅದು ಒಯ್ತಾರಲ್ರಿ, ಅವ್ರ ಬಲ್ಲಿಂದೆಲ್ಲ ಆರಿಸಿ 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 ಹುಲ್ಲು ಒಯ್ತಾರೆ. ಸಾವಯವ ಕೃಷಿದಾಗಲಿ ಕೆಮಿಕಲ್ ಕೃಷಿದಾಗಲಿ ಚಂದ ಮೆತ್ತಕ್ಕೆ ಎಳಿಕ ಇದ್ದಿದ್ದು ಅಂಥದ್ದು ಹುಲ್ಲು ಒಯ್ದು ಆರಿಸ್ಕೊಂಡು ಒಯ್ತಾರೆ ಅವರು. ಆರಿಸ್ಕೊಂಡು ಒಯ್ದ ನಂತರ ದನ ಬಂದು ಭೇಟಿ ಆಗ್ತಾರೆ. ಅವು ಕಸ್ತ ಕಸ್ತ ತಿಂತಾವೆ, ಪೂರ ಬರೋಬ್ಬರ ತಿನ್ನಲ್ಲ. ನಮ್ಮಲ್ಲಿಂದ ಕೃಷಿದಾಗಿಂದ ನಮ್ಮ ಹೊಲ್ದಾಗಿಂದ ಏನು ಹುಲ್ಲು ಒಯ್ತಾರಲ್ಲ ಅಂಥದ್ದು ಭೀ ಬಳ್ಕೊಂಡು ಒಯ್ತಾರೆ. ಬಳ್ಕೊಂಡು ಹೋಗಿದ್ಮೇಲೆ ಅದು ಒಂದು ದಂಡು ಭೀ ಒಂದು ಇಷ್ಟು ಭೀ ಬಿಟ್ಟೆ ಸ್ವಲ್ಪ ಭೀ ಬಿಡೋಕಲ್ಲ ಅಂತ ಅವ್ರು ಹೇಳ್ತಾರೆ. ಇದು ಇಷ್ಟು ಹುಲ್ಲು ತಿಂತಾವೆ, ಖಾಯಿಷ್ ಮಾಡಿ ತಿಂತಾವೆ ದನಗಳು, ಅಷ್ಟು ಖಾಯಿಷ್ ಮಾಡಿ ತಿಂತಾವೆ ಅಂತ ಹೇಳ್ತಾರೆ ಅವರು. ಸಹಜ ಕೃಷಿದಾಗ ಏನು ಅಂತಂದ್ರೆ ನಾವು ಬೀಜ ಅದೇ ಬಳಸ್ತಾ ಇರೋದಕ್ಕಿಂತ ಸಹಜ ಕೃಷಿ ಅಂತ ನಾವು ಹೇಳ್ತೀವಿ. ಉಳುಮೆ ಕಮ್ಮಿ ಆಯಿತು. ಏನು ಹುಲ್ಲಿನ ಜೊತೆನೇ ಏನು ಬೆಳಿಬೇಕು ಬೆಳಿಬೇಕು, ಹುಲ್ಲು ತೆಗೆದು ಬೆಳೆಯೋಂಗಿಲ್ಲ, ಹುಲ್ಲಿನ ಜೊತೆನೇ ಬರ್ತದೆ. ಒಂದು ಸಲ ಬಿತ್ತಿದ ನಂತರ ಒಂದು ಸಲ ಕುಂಟೆ ಹೊಡಿತೀವಿ, ಮುಗ್ದೋಯ್ತು. ಆಮೇಲೆ ಅದಕ್ಕೆ ಏನೂ ಮಾಡಲ್ಲ, ಸದಿ ಅಂತೂ ತೆಗೆಯೋದೇ ಇಲ್ಲ. ಹೆಸರಿನಾಗ ಸದಿ ತೆಗೆಯಲ್ಲ, ಉದ್ದಿನಾಗ ಸದಿ ತೆಗೆಯಲ್ಲ, ತೊಗರಿದಾಗ ಸದಿ ತೆಗೆಯಲ್ಲ, ಏನೂ ಮಾಡಲ್ಲ. ಸಹಜ ತಂತಾನೇ ಬರ್ತದೆ. ಇಲ್ಲಿ ತನಕ ಈಗ ಏನೂ ಸ್ಪ್ರೇ ಇಲ್ಲ, ಯಾವುದಕ್ಕೂ ರೋಗ ಇಲ್ಲ, ಎಲ್ಲ ಫಸ್ಟ್ ಕ್ಲಾಸ್ ಬೆಳೆಯುವ. ಈಗ ಹಂಗಾರ ಸಹಜದ ಅಕ್ಕಿ ಎಲ್ಲರ ಹೊಲ್ದಾಗ ಪೂರ ಹೋಗಿವು ಅಂದ್ರೆ ನಮ್ಮಲ್ಲಿ ಒಂದು 30-40% ಹೋಗ್ತಾವೆ ಅಷ್ಟೇ. ಅದಕ್ಕಿಂತ ಹೆಚ್ಚಿಗಂತೂ ನಮ್ಮಲ್ಲಿ ಯಾವಾಗೂ ಹೋಗಲ್ಲ. ಸೊ ಅದರ ಭರ್ಪೂರ್ ಇರ್ತದೆ. ಒಂದು ಸಲ ಒಂದು 10-15 ದಿವಸ ನಮ್ಮ ಪ್ರಾಡಕ್ಟ್ ಯಾವಾರ ಬಳಸರು ಅಂದ್ರೆ ಮುಂದೆ ಅವ್ರು ಎಂದೂ ಕಂಟಿನ್ಯೂ ಬಿಡ್ಲಕ್ಕೆ ಮನಸ್ಸೇ ಆಗಲ್ಲ ಅವ್ರಿಗೆ. ಅವ್ರು ನಿಮ್ಮನೆ ಕೊಡ್ರಿ ನಿಮ್ಮನೆ ಕೊಡ್ರಿ ಅಂತಾರೆ. ಎಲ್ಲಿ ತನಕ ಅವ್ರಿಗೆ ಹ್ಯಾಬಿಟ್ ಬೀಳ್ತದೆ ಅಂತಂದ್ರೆ ಮೊದಲೇ ಮೊದಲೇ ಬುಕ್ ಮಾಡಿ ಇಕ್ತಾರೆ. ಈ ದ್ವಿದಳ ಧಾನ್ಯಗಳು ನನಗೆ ಇಷ್ಟು ಮುಂದಿನ ವರ್ಷ ಬೇಕು ನೋಡಿರಿ, ನಮಗೆ ಇಷ್ಟನ ಕೊಡ್ರಿ ಇಷ್ಟನ ಕೊಡ್ರಿ ಅಂತ ಹೇಳ್ತಾರೆ. ನಾವೇನು ಮಾಡ್ತೀವಿ, ನಮಗೆ ಎಷ್ಟು ಬೇಕು ಎಷ್ಟು ಬೆಳೀತದೆ ಅಂತ ನಮಗೆ ಗೊತ್ತಿರಲ್ಲ. ಬೆಳೆದಿದ ಮೇಲೆ ಎಷ್ಟು ಬೆಳೀತದೆ ಅಷ್ಟು ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಉಳ್ಕಿದ್ದೆಲ್ಲ ಬೇಡಿದವ್ರಿಗೆ. ಬೇಡಿದವ್ರಿಗೆ ಅಂದ್ರೆ ಭೀ ಖಾಸ್ ಇಂಥವು ಉಪಯೋಗ ಮಾಡೋಂಥವ್ರು ಯಾರು ಇರ್ತಾರೋ ಅಂಥವ್ರಿಗೆ ಕೊಡ್ತೀನಿ, ಸಿಕ್ಕವರಿಗೆಲ್ಲ ಕೊಡಲ್ಲ ನಾನು.
ಅದ್ರ ರೇಟ್ ಹೆಂಗೆ ಫಿಕ್ಸ್ ಮಾಡ್ತೀರಿ?
ಅದರಲ್ಲಿಂದ ರೇಟ್ ನಾವೇ ಫಿಕ್ಸ್ ಮಾಡ್ತೀವಿ ರೀ, ಏನು ರೇಟ್ ಇಕ್ಬೇಕು ಏನಿಲ್ಲ ಅಂತ ನಾವೇ ಫಿಕ್ಸ್ ಮಾಡ್ತೀವಿ. ನಾವೇನು ರೇಟ್ ಹೇಳ್ತೀವಿ ಅದೇ ರೇಟಿಗೆ ತೊಗೊಂಡು ಹೋಗ್ತಾರೆ. ರೇಟ್ನಾಗ ಯಾರೂ ಬಾರ್ಗೇನಿಂಗ್ ಮಾಡಲ್ಲ.
ಅಲ್ಲ, ಮಾರ್ಕೆಟ್ ರೇಟ್ಗೂ ನಿಮ್ಮ ಫುಡ್ಡು
ಮಾರ್ಕೆಟ್ ರೇಟಿಗೆ ಈಗ ಮಾರ್ಕೆಟ್ ರೇಟ್ನಾಗ ಏನು ಹೆಸರು, ಈಗ ತೊಗರಿ ಬೇಳೆ ಮಾರ್ಕೆಟ್ ರೇಟ್ನಾಗ ಏನು ಬರುತ್ತೆ ಏನಿಲ್ಲ, ಖೂನ ಇಲ್ಲ. ಮಾರ್ಕೆಟ್ ರೇಟ್ನಾಗ ನನ್ನ ರೇಟ್ ಏನದ ಅಂತಂದ್ರೆ 250 ರೂಪಾಯಿ 1 kg ತೊಗರಿ ಬೇಳೆ, 225 ರೂಪಾಯಿಗೆ ಹೆಸರು ಬೇಳೆ, 225 ರೂಪಾಯಿಗೆ ಉದ್ದಿನ ಬೇಳೆ ನಾನು ಕೊಡ್ತೀನಿ. ಈಗ ಬೆಲ್ಲ ಮಾರ್ಕೆಟ್ದಾಗ ಸಾವಯವ ಕೃಷಿದವರು 50 ಭೀ ಕೊಡ್ತಾರೆ, 60 ಭೀ ಕೊಡ್ತಾರೆ, 70 ಭೀ ಕೊಡ್ತಾರೆ, ಎಷ್ಟು ಭೀ ಕೊಡ್ತಾರೆ. ನಾನು ಬಲ್ಲಿ 100 ರೂಪಾಯಿ. ಯಾರೇ ಬರಲಿ, ಅಂಗಡಿದವ್ರು ಬರಲಿ, ಮಾರೋರು ಬರಲಿ, ಈಗ ಸೂಪರ್ ಮಾರ್ಕೆಟ್ದವ್ರು ಮನೆ ಬಂದರು ಅವರು 100 ರೂಪಾಯಿನೇ ಕೊಟ್ಟು, ಎಲ್ಲರಿಗೂ 100 ರೂಪಾಯಿ, ಒಬ್ರಿಗೆ ಒಂದು ರೇಟು ಒಬ್ರಿಗೆ ಒಂದು ರೇಟು ನಾನು ಕೊಡೋಂಗಿಲ್ಲ. ಈಗ ಒಂದು ಕ್ವಿಂಟಲ್ ಯಾಕೆ 10 ಕ್ವಿಂಟಲ್ ತೊಗೊಂಡ್ರೂ 100 ರೂಪಾಯಿ ಕೆ ಜಿನೇ.
ನಿಮಗೆ ಮಾರ್ಜಿನ್ ಲಾಭದ ಅಂಶ ಹೆಂಗಿರುತ್ತೆ?
ಲಾಭದ ಅಂಶ ಸರಿಯಾಗದ ರೀ, ಬಟ್ ಈಲ್ಡ್ ಭಾಳ ಕಡಿಮೆ ಬರ್ತದೆ ರೀ. ಈಲ್ಡ್ ಈಗ ಸಾವಯವ ಕೃಷಿದವ್ರಿಗೆ ಏನಾದ್ರು 30, 35, 40 ಟನ್ ತನಕ ತೆಗಿತಾರೆ. ಅವ್ರು ಏನಾರ ಏನಾರ ಕೊಡ್ತಾರಲ್ಲ, ಅದಕ್ಕೆ ಅವ್ರು ತೆಗಿತಾರೆ. ನನ್ನ ಬಲ್ಲಿ ಏನೂ ಕೊಡೋಂಗಿಲ್ಲ. ನಾ ಏನೂ ಕೊಡೋದ ಕಡೆ ನನ್ನ ಬಲ್ಲಿ ಈಲ್ಡ್ ಕಮ್ಮಿ ಬರ್ತದೆ. ನಮ್ಮಲ್ಲಿ 15, 18, 12 ಇಷ್ಟು ಭೀ ಬರ್ತದೆ. ಬಟ್ ಇದು ರೇಟ್ ಜಾಸ್ತಿ ಇದ್ದಿದ್ದರಿಂದ ಅದಕ್ಕೆ ಅದಕ್ಕೆ ವರ್ಕೌಟ್ ಆಯ್ತದೆ, ಮ್ಯಾಚ್ ಆಗ್ತದೆ.
ಮ್ಯಾಚ್ ಆಗ
ಆಯ್ತು, ಇನ್ನೊಂದು ಏನದ ಅಂತಂದ್ರೆ ನಾನು ಹೀಗೇ ಮಾಡಬೇಕು, ಇದೇ ಥರ ಬದುಕಬೇಕು. ಇದು ಏನದ ಪಾಪ ಪುಣ್ಯ ಅಂತ ಏನು ಹೇಳ್ತಾರೆ ನೋಡಿರಿ, ಪುಣ್ಯ ಮಾಡಬೇಕು, ಪುಣ್ಯ ಮಾಡಬೇಕು, ಪಾಪ ಮಾಡಬಾರ್ದು ಅಂತೇಳಿ. ಪುಣ್ಯ ಅಂದ್ರೆ ಏನು? ಯಾಕಡೆಂದರೆ ಏನರ ದುಡ್ಡು ಕಳಿಸಿ ಯಾವನಿಗಾರ ಎರಡು ದಾಸೋಹ ಮಾಡ್ದೆ, ಯಾವನಿಗಾರ ಎರಡು ದಾನ ಮಾಡ್ದೆ, ಅದು ಪುಣ್ಯ ಆಗಲ್ಲ. ರೊಕ್ಕ ಕಳ್ಸೋ ಹಾದಿ ಬೇರೆ ಬೇರೆ ಇರ್ತಾವೆ, ಅದು ಪಾಪ ಮಾಡೇ ಗಳಿಸೋದಲ್ಲ. ಯಾಕೆ ಪುಣ್ಯ ಅಂದ್ರೆ ಏನು ಅಂತಂದ್ರೆ ಪರಿಸರ ಹಾಳು ಮಾಡಬಾರ್ದು. ಎರಡನೇದು ಏನದ ಅಂತಾರೆ ಭೂಮಿ ತಾಯಿ, ಭೂಮಿಗೆ ಹಾಳು ಮಾಡೋದು. ಭೂಮಿ ಅಂದ್ರೆ ಏನು ತಿಳಿತೇವೆ? ತಾಯಿ ಅಂತ ತಿಳಿತೇವೆ, ದೇವಿ ಅಂತ ತಿಳಿತೇವೆ. ಇಷ್ಟೆಲ್ಲ ತಿಳಿದು ಮತ್ತು ಆಕಿನ ಮೇಲೆ ಅತ್ಯಾಚಾರ ಮಾಡೋದಂದ್ರೆ ಇದೆಲ್ಲಕ್ಕಿಂತ ದ್ರೋಹ ಕೆಲಸ ಅಂತ ತಿಳಿದು, ಇದು ಪಾಪದ ಕೆಲಸ, ಇದು ಬಿಡಬೇಕು, ಇದೇ ಪುಣ್ಯ ಕೆಲಸ ಅಂತ ತಿಳ್ಕೊಂಡು ನಾ ಕೃಷಿ ಆ ರೀತಿಲಿಂದ ಪುಣ್ಯ ಪಾಪ ಲೆಕ್ಕಲಿಂದ ಅದು ತಿಳ್ಕೊಂಡು ಈ ಕೃಷಿ ಮಾಡ್ತಾಯಿದ್ದೀನಿ ನಾನು.
ಎಷ್ಟು ವರ್ಷದಿಂದ ನಿಮ್ಮ ತಲೆಯಲ್ಲಿ ಇದು ವಿಚಾರ ಬಂತು?
ಈಗ ಏನಾರ 20-25 ವರ್ಷದ ಕೆಳಗಿನ ಹಿಡಿದು ಒಂದೇ ಪೈಲ ಸಾವಯವ ಮಾಡ್ತಿದ್ದೆ ನಾನು. ಸಾವಯವ ಮಾಡ್ತಾ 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 ಸಹಜ ಕೃಷಿಗೆ ಬಂದೆ. ಸಾವಯವ ಭೀ ಮತ್ತೆ ಒಂದು 8-10 ವರ್ಷ ಮಾಡೀನಿ ರೀ. 8 ವರ್ಷ ಮಾಡ್ತಾ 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 ಮುಂದೆ ಸಹಜ ಕೃಷಿಗೆ ಬಂದೆ. ಸಾವಯವದಾಗ ಭೀ ಏನಿಲ್ಲ, ಎಲ್ಲ ಮಾಡೇಬೇಕಲ್ಲ, ಇದಕ್ಕೂ ಎಲ್ಲ ಮಾಡಬೇಕಲ್ಲ. ಮುಂದೆ ಇರ್ತಾ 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 ಲೇಬರ್ ಪ್ರಾಬ್ಲಮ್ ಜಾಸ್ತಿ ಆಗ್ತದೆ, ಲೇಬರ್ನೂ ಕಂಟ್ರೋಲ್ ಆಗಬೇಕು, ಏನು ನಾವು ಕೃಷಿನೂ ಮಾಡಬೇಕು, ಆಯಿತು ಸ್ವಾದಭರಿತ ಅನ್ನ ನಾವು ಸೇವನೆ ಮಾಡಬೇಕು ಅಂಥೇಳಿ ಈ ಉದ್ದೇಶದಿಂದ ಈ ಕೃಷಿನ ಹಿಡ್ಕೊಂಡು ಬಿದ್ದೆ.
ಈ ಭೂಮಿಯೊಳಗೆ ಏನೇನು ಬೆಳಿತೀರಿ ನೀವು ಕಬ್ಬನ್ನು ಹೊರತುಪಡಿಸಿ?
ಈ ಭೂಮಿದಾಗ ನೋಡಿರಿ, ದ್ವಿದಳ ಧಾನ್ಯ, ಹೆಸರು, ಉದ್ದು, ತೊಗರಿ ಇವು ಮೂರೇ ಬೆಳಿತೇನೆ. ಯಾಕಂದ್ರೆ ಭೂಮಿ ನಮಗೆ ಥೋಡೆ ಐತೆ, ಸ್ವಲ್ಪ ಅದ ಆಯ್ತು. ನಮ್ಮದು ಭೂಮಿ ಏಕ್ ನಂಬರ್ ಭೂಮಿ ಅಲ್ಲ, ನಮ್ಮದು ದೂಸರ ನಂಬರ್ ತೀಸರ ನಂಬರ್ ಭೂಮಿ ಬರ್ತದೆ ಈ ಏರಿಯಾದಾಗ. ನಮ್ಮ ಏರಿಯಾದಾಗ ಎಲ್ಲ ಕಡೆ ಇಳುವರಿ 30, 35, 40 ಟನ್ ತನಕ ತೆಗಿತಾರೆ ಕಬ್ಬು. ನಮ್ಮಲ್ಲೆಲ್ಲ 15, 16, 17 ಬರ್ತದೆ, ಇದಕ್ಕಿಂತ ಹೆಚ್ಚಿಗೆ ಬರಲ್ಲ. ಸಹಜ ಕೃಷಿದಾಗ ಬದುಕೋದು ಹೆಂಗೆ ಅಂತಂದ್ರೆ ಶಾಂತ, ಸಮಾಧಾನ, ನೆಮ್ಮದಿಲಿಂದ ಬದುಕಬಹುದು ಅಷ್ಟೇ ಹೊರತಾಗಿ ದುಡ್ಡು ಗಳಿಸ್ತೀವಂತ ಉದ್ದೇಶ ಇಟ್ಕೊಂಡು ಇದು ಕೃಷಿ ಮಾಡ್ತೀವಿ ಅಂದ್ರೆ ಕೃಷಿ ಸಾಧ್ಯ ಇಲ್ಲ.
ಇದು ನಿಮಗೂ ಒಂಥರ ತಪಸ್ಸಿದ್ದಂಗೆ.
ತಪಸ್ಸಿದ್ದಂಗೆ, ಹಾಂ, ನಮಗೂ ಒಂದು ಸಲ ತಪಸ್ಸಿದ್ದಂಗೆ ಇದು ಆಯಿತು. ಸಮಾಧಾನದ ಆಯಿತು, ಎಷ್ಟು ಬೆಳೀತು ಅಂತ ಖುಷಿ ಇಲ್ಲ, ಹೋಯ್ತಲ್ಲ ಅಂಥೇಳಿ ಗಮ್ಮಿಲ್ಲ. ಬೆಳೆದಿದ್ದು ನಾವು ಈಗ ನಮ್ಮ ಮನುಷ್ಯ ಇದ್ದು ಸ್ವಾಭಾವಿಕದಕ್ಕೆ ನಾವು ನಾ ಮಾಡ್ದೆ ನಾ ಮಾಡ್ದೆ ನಾ ಮಾಡ್ದೆ ಅಂತ ಹೇಳ್ಕೊಬಂದು ನಮ್ಮದು ಒಂದು ಹಕ್ಕಿದ್ದಂಗೆ, ಸಿದ್ಧಾಂತ ಆದಂಗೆ ಆಗ್ಯದ ಅದು. ಬಟ್ ಆ್ಯಕ್ಚುಲಿ ನೋಡ್ಬೇಕಾದ್ರೆ ಅದು ನಾವು ಮಾಡೋದು ಏನೂ ಅಲ್ಲ, ನಾವು ಸ್ವಲ್ಪ ಕಾರಣೀಭೂತರು. ಏನು ಕೊಡ್ತಾನೆ ದೇವರು ಕೊಡ್ತಾನೆ, ಅವಾಗ ಕೊಟ್ಟಿಲ್ಲ ಕೊಟ್ಟಿಲ್ಲ, ಕೊಟ್ಟಾನ ಕೊಟ್ಟಾನ, ಬಸ್ ಅವನ ಕೃಪಾ ಆಶೀರ್ವಾದದಿಂದ ಬೆಳೆಯೋದು ಭೂಮಿ. ನೈಸರ್ಗಿಕ ಕೃಷಿದಾಗ ನಮ್ಮಲ್ಲಿ ಏನೂ ಹಸ್ತಕ್ಷೇಪ ಇಲ್ಲ. ನಂದೇನು ಈ ಯಾವ ಹೈಬ್ರಿಡ್ ಗಿಡನ ಹಚ್ಚಿಲ್ಲ. ಹೈಬ್ರಿಡ್ ಗಿಡ ಅಂದ್ರೆ ನನಗೆ ಅಲರ್ಜಿ ಇದ್ದಂಗೆ, ಯಾಕಂದ್ರೆ ಅದು ಹಣ್ಣೇ ಬರೋಬರಿಲ್ಲ, ಹಣ್ಣು ಹಣ್ಣೇ ಅಲ್ಲವು, ಅವು ತಿಂದ್ರೆ ಉಲ್ಟಾ ರೋಗ ಬರ್ತದೆ, ಅಂಥ ಹಣ್ಣವು ಅವು ಹೈಬ್ರಿಡ್ ಹಣ್ಣು. ನಾನು ಏನು ಭೀ ಕೊಡ್ಸೀನಿ, ಎಲ್ಲ ಜವಾರಿ ಕೊಡ್ಸೀನಿ. ಅವು ಹೆಂಗೆ ಬೆಳಿಬೇಕು ಅಂತಂದ್ರೆ ನಿಸರ್ಗದಾಗ ತಂತಾನೇ ಮಳೆ ಆಧಾರಿತ ಮೇಲೆ ಬೆಳಿಬೇಕು ಅಂತ ನನ್ನ ಉದ್ದೇಶದ ಸಂಕಲ್ಪದ ಹಂಗೆ ಅದು ಪ್ರಯತ್ನ ಮಾಡ್ಲತ್ತೀನಿ. ಎಷ್ಟರ ಮಟ್ಟಿಗೆ ಸಕ್ಸಸ್ ಆಯ್ತದೆ, ಎಷ್ಟರ ಮಟ್ಟಿಗೆ ಆಗಲ್ಲ, ಅದು ದೇವ್ರಿಗೆ ಬಿಟ್ಟಿದ್ದು. ಈಗ ಪ್ರಯತ್ನರ ನಡೆದದ, ಈಗ 5, 6, 7, 8 ವರ್ಷ ನಡೆದು ಆ ನೀಟಿನಾಗ ಇದ್ದೀನಿ, ಸಕ್ಸಸ್ ಆಗ್ಲತ್ತದ. ಬಟ್ ಇನ್ನೂ ಟೈಮ್ ಭಾಳ ತಗೋತದ. ಈಗ ನೀವು ನೋಡಿರಲ್ಲ ನುಗ್ಗಿ ಗಿಡ ಹೆಂಗದ, ಕಾಯಿ ಗಿಡಕ್ಕೆ ಒಂದೂ ತಪ್ಪಲಿಲ್ಲ, ಬಟ್ ಕಾಯಿ ಹತ್ತದ, ಕಾಯಿ ಸ್ವಾದೇ ಬೇರೆ ಅದ.
ಭಾಳ ಡಿಫ್ರೆಂಟ್, ಭಾಳ ಸ್ವಾದ ಅದ ಕಾಯಿ, ಹೇಳಿಕ್ಕಾಗಲ್ಲ. ಇಂಥ ಸ್ವಾದ ಹೆಂಗದ ಕಾಯಿ ಅಂತ ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಸ್ವಾದ ಬರ್ತದೆ. ಯಾವ ಹಣ್ಣಿಂದ ಏನು ಸ್ವಾದ ಇರಬೇಕು ಅದು ಈಗಿನವ್ರಿಗೆ ಯಾರಿಗೂ ಖುನ ಇಲ್ಲ, ಈಗ ಸ್ವಾದ ಹಿಂಗೆ ಇರ್ತದೆ ಅಂಥೇಳಿ ನಮಗೆ ಅನುಭವ ಅದ, ಅದು ಇದು ಸ್ವಾದ ಬರೋಬರದಲ್ಲ.
ಬೆಲ್ಲದ ಸಕ್ರೆ ಅಂತ ಬೆಲ್ಲದ ಬಗ್ಗೆ ಏನು ಹೇಳ್ತೀರಿ?
ಬೆಲ್ಲ ಸಕ್ಕರೆ ಈಗ ತೊಗೊಳ್ಳೋರು ಬಳಸೋರು ಏನು ಹೇಳ್ತಾರೆ ಅಂತಂದ್ರೆ ಇದ್ರಂಗೆ ಸ್ವಾದ ಎಲ್ಲಿ ಬರಲ್ಲ ಅಂತ ಹೇಳ್ತಾರೆ. ಎಷ್ಟು ಮಂದಿ ಕಡೆ ಈಗ ಹೈದ್ರಾಬಾದವ್ರು ಬರ್ತಾರೆ, ಅವ್ರು ಪರ್ಚೇಸ್ ಮಾಡ್ತಾರೆ, ಅವ್ರು ಹೇಳಿದ್ದು ನಾನು ಹೇಳತ್ತೀನಿ. ನಾ ಎಲ್ಲ ಕಡೆ ತೊಗೊಂಡಿನಿ, ಎಲ್ಲ ಕಡೆ ತೊಗೊಂಡಿನಿ, ಇದ್ರಕ್ಕಿಂತ ಕಮ್ಮಿ ರೇಟ್ನಾಗ ಸಿಗ್ತದೆ, ಬಟ್ ಇಂಥ ಸ್ವಾದ ನಾವು ಎಲ್ಲಿ ಕಂಡಿಲ್ಲ ಅಂತ ಹೇಳ್ತಾರೆ ಅವ್ರು. ಸ್ವಾದ ನಿಮ್ಮದು ಬೇರೆಯೇ ಇರ್ತದೆ, ಬಟ್ ರೇಟ್ ನಿಮ್ದು ಭಾಳ ಹೈ ಇರ್ತದೆ ಅಂತ ಹೇಳ್ತಾರೆ. ಹೈ ಇರ್ತದೆ ಅಂತ ಹೇಳ್ತಾರೆ, ತೊಗೋತಾರೆ. ಆದರೆ ಈಗ ಸಾವಯವ ಕೃಷಿದವ್ರು ಏನಾಗ್ಯದ, ಅವ್ರದವ್ರ ಮಾರ್ಜಿನ್ ಲೆಕ್ಕದ ಮೇಲೆ ಅವ್ರು ಇಂಥದ್ದೇ ಮುಟ್ಟಿಸ್ಬೇಕು ಜನರಿಗೆ, ಅಂಥದ್ದೇ ಮುಟ್ಟಿಸ್ಬೇಕಂತ ಅವ್ರ ಬಳಿ ಭೀ ಏನೂ ಉದ್ದೇಶ ಇಲ್ಲ. ಸಿರ್ಫ್ ಯಾಕಡೆಯಿಂದ ಇಟ್ಟು ಗಳಿಕೆ ಆದ್ರೆ ಸಾಕು, ಇನ್ಕಮ್ ಆದ್ರೆ ಸಾಕು ಅಂತ ಅವ್ರದ್ದು ಉದ್ದೇಶ ಆಗಿದೆ. ಅವ್ರು ಬರೋಬ್ಬರ ಮುಟ್ಟಿಸ್ತಾ ಇಲ್ಲ ಜನರಿಗೆ. ಹೊಡೆತ ಎಲ್ಲಿ ಬೀಳತ್ತದ ಅಂತಂದ್ರೆ ಈ ವ್ಯಾಪಾರಿ ಲೈನ್ದಾಗ ಏನದ, ಸಿಕ್ಕಿದವ್ರೇ ತೊಗೊಂಡು ಸಾವಯವ ಕಪ್ಪದ ಬೆಲ್ಲ ಇದು ಸಾವಯವ ಅಂಥೇಳಿ ಲೇಬಲ್ ಹಾಕೋದು. ಇದು ಹಿಂಗದ, ಇದಕ್ಕೊಂದು ಲೇಬಲ್ ಹಾಕಪ್ಪ. ಯಾರ ಬಳಿ 40ಕ್ಕೆ ತೊಗೋತಾರೆ, ಯಾರ ಬಳಿ 50ಕ್ಕೆ ತೊಗೋತಾರೆ, ಯಾರ ಬಳಿ 60ಕ್ಕೆ ತೊಗೋತಾರೆ. ಹೀಗೆಲ್ಲ ತೊಗೊಂಬದ್ರಲ್ಲಿಂದ ಏನಾಗುತ್ತೆ ಅಂದ್ರೆ ಆ್ಯಕ್ಚುಲಿ ಯಾರು ಮಾಡ್ತಾರೆ ಅವ ಭಾಳ ಹಿಂದೆ ಬೀಳತ್ತಾನ. ಯಾಕಂದ್ರೆ ಅವನ ಮೇಲೆ ಈಲ್ಡ್ ಬರೋಲ್ಲ. ಇವ್ರು ಈಲ್ಡ್ ಬಂದು ಈ ಥರ ಧೋಕಾ ಮಾಡಿ ಮಾರ್ಲತ್ತಾರಲ್ಲ ಮಾರ್ಕೆಟ್ನಾಗ, ಅದಕ್ಕೆ ಅವ್ರಿಗೆ ಹೊಡೆತ ಬೀಳತ್ತದ, ಸಾವಯವ ಕೃಷಿ ಕಟ್ಟಾಗ್ಲತ್ತದ. ಮೊದಲು ಪಾಳ್ಯಕಾರ ಬಂದಾಗ ಸಾವಯವ ಕೃಷಿ ಎಷ್ಟು ಜನ ಮಾಡ್ತಿತ್ತು, ಈಗ ಅದ್ರಾಗಿಂದ 60-70% ಜನ ಬಿಟ್ಟಾರ. ಯಾಕಂದ್ರೆ ವರ್ಕೌಟ್ ಆಗಲ್ತು, ಮಾರ್ಕೆಟ್ ಇಲ್ಲ. ನಾವು ಇಷ್ಟೆಲ್ಲ ಮಾಡಿದ್ರೆ ನಮಗೆ ಎಲ್ಲಿ ಮಾರ್ಕೆಟ್ ಸಿಗ್ಲತ್ತದ ಅಂತಾರೆ ಅವ್ರಂತಾರೆ. ಬಟ್ ನಂದು ನಾ ಇನ್ನ ಎಲ್ಲಿ ಮಾರ್ಕೆಟ್ಗೆ ಹೋಗಿಲ್ಲ ಇಲ್ಲಿ ತನಕ. ಪೈಲೆ ಶುರು ಏನು ಹೋಗಿದೆ ಹೋಗಿದೆ, ಅದ್ರ ಬಾದ್ ಇನ್ನ ಇಲ್ಲಿ ತನಕ ಎಲ್ಲಿ ಮಾರ್ಕೆಟ್, ಈಗ 8-10 ವರ್ಷ 10 ವರ್ಷ ಆಯಿತು ಕನಿಷ್ಠ, ನಾ ಎಲ್ಲಿ ಮಾರ್ಕೆಟ್ಗೆ ಹೋಗಿಲ್ಲ. ಏನು ಐತದೆ ಎಲ್ಲ ಇಲ್ಲೇ ಮನೆಗೆ ಬಂದು ಒಯ್ತಾರೆ ಎಲ್ಲರೂ. ನಾ ಯಾರಿಗೂ ಒಯ್ದು ಕೊಡಲ್ಲ, ಹೆಲ್ಪ್ ಮಾಡ್ತೀನಿ ಅಷ್ಟೇ. ಇಲ್ಲಿ ತನಕ ತಂದು ಬಸ್ಸಿಗೆ ಹಚ್ಚಿರಿ, ಇಲ್ಲಿ ತನಕ ತಂದು ಟ್ರಾನ್ಸ್ಪೋರ್ಟ್ಗೆ ಹಚ್ಚಿರಿ ಅಂತಾರೆ, ಅಷ್ಟೇ ಮಾಡ್ತೀನಿ. ಅದಕ್ಕೆ ಬಿಟ್ಟರೆ ಮತ್ತೇನು ಮಾಡಲ್ಲ.
ಇಲ್ಲಿಂದ ಕಬ್ಬು ಈ ಕಡೆಯಿಂದ ಇಲ್ಲಿ ಹಿಪ್ಪಿ ಬರ್ತದೆ ಬಿಡ್ರಿ. ಇಲ್ಲಿಂದ ಹಾಲು, ಈ ಹಾಲು ಹಿಂಗೆ ಈ ಕಡೆಯಿಂದ ಈ ಪೈಪಿಲ್ಲಿಂದ ಹಂಗೆ ಹೋಗ್ತದೆ ಹಾಲು.
ಈ ಪೈಪಿನ ಗುಂಟ ಹಾಲು ಹೋಗ್ತದೆ. ಇವು ಮೊದಲು ನಮ್ಮಲ್ಲಿ ಕರೆಂಟಿನ ಸಮಸ್ಯೆ ಭಾಳ. ಇದಕ್ಕೆ ಘಾಣ ಅಂತಾರೆ. ಇದು ಇಂಜಿನ್. ಇದು ಕರೆಂಟ್ ಹೋಗಿದ ತಕ್ಷಣ ಇದು ಏನು ಇದು ಆಯಿಲ್ ಮೇಲೆ ನಡೀತದೆ. ಇದು ಡಿಸೈಲ್. ಇದು ಚಾಲು ಮಾಡಿದರೆ ಇದು ಚಾಲು ಆಗ್ತದೆ. ಇದು ನಾವು ಸದ್ಯ ಕರೆಂಟ್ ಮೇಲೆ ಮಾಡ್ತೀವಿ. ಕರೆಂಟ್ ಹೋಯಿತು ಅಂತಂದರೆ ನಾ ಇದ್ರಲ್ಲಿಂದ ಮಾಡ್ತೀವಿ, ಇಂಜನ್ಲಿಂದ. ಇಲ್ಲಿಂದ ಹಾಲು ಬರ್ತವೆ. ಇದು ಹಾಲಿನ ಮಡಿ. ಇದು ಹಾಲಿನ ಮಡಿ. ಇಲ್ಲಿ ಹಾಲು ಸ್ಟಾಕ್ ಆಗ್ತಾವೆ. ಚಲೋ ಹತ್ತುತ್ತದ. ಇದು ಬಿಸಿ ಬೆಲ್ಲ ರುಚಿ ಇರ್ತದೆ. ಅದು ಚೀಕಿ ಅಂದರೆ ಹಲ್ಲಿಗೆ ಮೆದುತ್ತಿರ್ತದೆ. ಚಲೋ ಮೆಲ್ಕೋತ ಮೆಲ್ಕೋತ ತಿನ್ನಬೇಕು, ಚಲೋ ಇರ್ತದೆ ಬಿಸಿ ಬಿಸಿ ಬೆಲ್ಲ. ಇದು ಈಗ ಪೌಡ್ರ್ ಮಾಡಬೇಕಪ್ಪಿ. ಬೆಲ್ಲ ಮಾಡಬೇಕಾಗಿದ್ದರೆ ಅಳಸಿದ್ದಾಗನ ಹಾಕಬೇಕು, ಆ ಡಬ್ಬಿಗಳಾಗ ಹಾಕಬೇಕಾದ್ರೆ. ಅಂದರೆ ಇನ್ನೂ ಸ್ವಲ್ಪ ಢೀಲ ಬೇಕು. ಅಳಸು ಇದ್ದಾಗ ಆ ಡಬ್ಬಿದಾಗ ಹಾಕಿದರೆ ಸಾಫ್ಟ್ ಬರ್ತದೆ. ಅಂದರೆ ಸಾಫ್ಟ್ ಬರ್ತದೆ. ಹಿಂಗೆ ಚಿಕ್ಕ ಇದು ಆಗೋದಿರಲ್ಲ. ಸಾಫ್ ಅಂದರೆ ಹಿಂಗೆ ನೋಡೋಕೆ ಚಂದ ಕಾಣಿಸ್ತದೆ ಅಳಸಿದ್ರೆ. ಹಾಂ, ಅಳಸಿದ್ರೆ. ಗಟ್ಟಿ ಆಗಿತ್ತಂದರೆ ಗಂಟು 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 ಕಾಣಿಸ್ತಾ ಇರ್ತದೆ ಅದು. ಈಗ ಇದು ಮಾಡೋ ಸಕ್ರೆ, ಈಗ ಸಕ್ಕರೆ. ಹಾಂ, ಈಗ ಇದು ಇನ್ನೂ ಚೂರು ಈಗ ನಾವು ಅದೇನಕ್ಕೆ ಅದು ಅದರ್ಲಿಂದ ಕಟ್ಗೆಲಿಂದ ನಾವು ಮಾಡ್ತಿರ್ತೀವಿ. ಇದು ಮಾಡಿದರೆ ಅದು ಏನಾಗ್ತದೆ ಅಂದರೆ ಗಂಟು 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 ಒಡ್ಕೊತ ಹೋಗ್ಬೇಕಿದು. ಫಸ್ಟ್ ಇದು ಗಂಟು ಗಂಟು ಎಲ್ಲ ಒಡ್ಕೊತ ಹೋಗಬೇಕು. ಒಡ್ಕೋತ ಒಡ್ಕೋತ ಹೋದಂಗೆ ಹೋದಂಗೆ ಆಮೇಲೆ ಇದು ಎಲ್ಲ ಇದು ಲೆಕ್ಕ ಏನಂದರೆ ಇದು ಆರ್ಬೇಕು ಸ್ವಲ್ಪ. ಇದಿಷ್ಟೆಲ್ಲ ಇದು ಆರಬೇಕು, ಎಲ್ಲ ಬಿಸಿ ಪಣ್ಣ ಹೋಗಬೇಕು. ಬಿಸಿ ಪಣ್ಣ ಹೋಗಿ ಎಲ್ಲ ಹಳ್ಳ ಇದೆಲ್ಲ ಚಲೋ ಪೌಡ್ರ್ ಆದಂಗೆ ಆಯಿತು ಅಂದರೆ ಮತ್ತು ಇದು ನಾವು ಬುಟ್ಟಿ ಹೊಡೆದು ಬುಟ್ಟಿಲಿಂದ ಮಾಡಿದಾಗ ಇದು ಪೂರ್ತಿ ಪ್ಯೂವರ್ ಅಂದರೆ ಸಕ್ರೆ ತೆಳ್ಳಗೆ ತೆಳ್ಳಗೆ ಸಕ್ರೆ ಭಾರಿ ಪತ್ಲ ಪತ್ಲ ಆಗ್ತಾ ಹೋಗ್ತದೆ ಅದು.
ಈಗ ಒಂದು ದಿನಕ್ಕೆ ಇಲ್ಲಿ ಎಷ್ಟು ಜನ ಬರ್ತಾರೆ ಕಬ್ಬಿನ ಇದು ಹಾಲು ಕುಡಿಯಕ್ಕೆ, ಇದು ತಿನ್ನಕಂತ ಎಷ್ಟು ಜನ ಬರ್ತಾರೆ?
ಲೆಕ್ಕಿರಲ್ಲ ಬೇಟ, ಜಾಸ್ತಿ ಜನ ಹುಡುಗರೇ ಭಾಳ ಬರ್ತಿರ್ತಾರೆ. ಎಷ್ಟು ಜನ ಅಂದರೆ ದಿನ ನಮ್ಮಲ್ಲಿ ಹೋಗಿಲ್ಲ ಅಂತಂದ್ರೂ ಏನರ 4-5 ಕೊಡದ ಮ್ಯಾಲೆ ಹಾಲು ಹೋಗ್ತಾವೆ, 4-5 ಕೊಡದ ಮ್ಯಾಲೆ ಹಾಲು ಹೋಗ್ತಾವೆ. ಹಾಂ, ಯಾವತ್ತೂ ನಾವು ನೀವು ಯಾರಿಗೂ ಬ್ಯಾಡ್ರಿ ಅಂತ ಅನ್ನಲ್ಲ.
ಇದು ಲಾಸ್ಟ್ ದಿನ ಬಂದವರಿಗೆಲ್ಲ ಕೊಡ್ತಿರಲ್ಲ, ಅದು ವಿಶೇಷತೆ ಏನು?
ಹಾಂ, ವಿಶೇಷ ದಾನ ಮಾಡಬೇಕು ಅಂಥೇಳಿ ಅವರು ಒಂಥರ ಖುಷಿ. ಇಷ್ಟು ದಿವ್ಸ ತನಕ ಶ್ರಮಪಟ್ಟು ಕೆಲಸ ಮಾಡಿರ್ತಾರೆ. ಈಗ ನಾವು ಏನಾರ ಕೊಟ್ಟಿವಲ್ಲ, ಅವರು ಖುಷಿನಾಗಿರ್ತಾರೆ. ಮತ್ತೆ ಮುಂದಿನ ವರ್ಷ ಮತ್ತೆ ಬರ್ತಾರೆ. ಈಗ ನಾವು ಮುಂದಿನ ವರ್ಷ ಇನ್ನು ಅವ್ರಿಗೆ ಹೇಳಕ್ಕೆ ಹೋಗೋಕ್ಕಿಂತ ಮುಂಚೆಗೆ ಇಲ್ರಿ ನಾವು ಮೊದಲ್ಕ ನಾವು ಕಬ್ಬು ಕಡಿಲಿಕ್ಕೆ ಬರ್ತೀವಿ ರೀ ಅಂತಾರೆ ಅವ್ರು. ಅಂದರೆ ಯಾಕೆ ಈಗ ನಾವು ಮೊದಲು ಈಗ ಈ ವರ್ಷ ನಾವು ಕೊಟ್ಟಿರ್ತೀವಲ್ಲ, ಅವ್ರಿಗೆ ನೆನಪಿರ್ತದೆ, ಏ ಅವ್ರ ಬಳಿ ಹೋದ್ರೆ ಉಳ್ಳಾಕ ತಿಲ್ಲಕ ಏನು ಬೆಲ್ಲ ಕೊಡ್ತಿರ್ತಾರೆ, ಪಾಕ್ ಕೊಡ್ತಾರೆ, ಹಾಲು ಕೊಡ್ತಾರೆ, ಖುಷಿ ಅವ್ರಿಗೆ ಅದೇ ಖುಷಿ. ಕೆಲಸ ಮಾಡೋ ಹೊತ್ನಾಗೂ ನಾ ಬಿಸಿ ಬಿಸಿ ಬೆಲ್ಲ ತೊಗೊಂಡು ಹೋಗಿರ್ತೀನಿ, ಎಲ್ಲೋ ಬಿಸಿ ಬಿಸಿ ಬೆಲ್ಲನೂ ತಿಂತಾರೆ, ಅವ್ರಿಗೆ ಅದೇ ಖುಷಿ ಅಲ್ಲ. ಈ ಲೇಬರ್ಗಳಿಗೆ ಏನು ಖುಷಿ, ಕೊಡೋದೇ ಖುಷಿ. ಹಾಂ, ನಮಗೆ ಎಷ್ಟು ಉಳಿತದಂತ ನಾವು ಲೆಕ್ಕ ಹಾಕಬಾರ್ದಾಗ್ಯದ ಈಗ. ಅವ್ರಿಗೆ ಹ್ಯಾಂಗೆ ಖುಷಿ ಮಾಡಬೇಕು ಅನ್ನೋದೇ ಬೇಕಾಗ್ಯದ ಈಗ. ಹಾಂ, ನಮ್ಮದು ನಡ್ತಿ ಅಡಿಪಿ 10 ಎಕರೆ ಜಮೀನು.
ಎಷ್ಟು ಎಕರೆ ಹೊಲ ಅದ ರೀ?
ಮತ್ತು ಇದು ಇವು ಗಿಡಗಳವ ನಮ್ಮಲ್ಲಿ, ಮಾವಿನ ಗಿಡಗಳವ. ಇವೆಲ್ಲ ಲೆಕ್ಕ ಹಿಡಿದ್ರೆ 12 ಎಕರೆ ಜಮೀನು ನಮ್ಮದು. ನಾವು ಕಬ್ಬು ಇದ್ದಿದ್ದಂದರೆ 2.5 ಎಕರೆ ಈಗ ಸದ್ಯ. ಹಾಂ,
ಈಗ ನಿಮ್ಮ ಮಗ ಡಾಕ್ಟರ್ ಅದಾರಲ್ರಿ, ನಿಮ್ಮ ಮಗ ಡಾಕ್ಟರ್ ಇದ್ರೆ ನೀವು ಮನ್ಯಾಗ ಆರಾಮಾಗಿರ್ಬೋದಲ್ರಿ, ಈಗ ಖುಷಿಯಾಗಿ ಮಾಡತ್ತೀರಿ ನೀವು.
ಹ್ಞೂ ಹಾಂ, ಆರಾಮಾಗಿರೋದು ನಮ್ಮ ಜೀವನ ಶೈಲಿ ಅಲ್ಲ. ನಮ್ಮ ಜೀವನ ಶೈಲಿ ಏನದ ಅಂದ್ರೆ ದುಡಿದು ತಿನ್ನೋದು ಜೀವನ ಶೈಲಿ ಅದ. ಏನು ಕೊರತೆ ಇಲ್ಲ, ಉಳ್ಳಕ್ಕೆ ತಿನ್ನಕ್ಕೆ ಏನು ಕೊರತೆ ಇಲ್ಲ, ನಮಗೆ ಆರಾಮ ಇರ್ರಿ ಅಂತ ನಾನು ಭಾಳಷ್ಟು ಬೈತಾನೆ, ಇಷ್ಟು ತ್ರಾಸು ತೊಗೊಂಡು ಕೆಲಸ ಯಾಕೆ ಮಾಡ್ತೀರಿ, ಅದ್ರದಾಗ ಏನು ಸಿಗ್ಲತ್ತದ? ನೀವು ಹೇಳ್ತೀರಿ ಒಂದು ಸಲ ಲೆಕ್ಕ ಮಾಡಿ ಹೇಳ್ತೀರಿ, ನನಗೆ 300-350 ರೂಪಾಯಿ ಡೈಲಿ ವರ್ಕೌಟ್ ಬೀಳಲ್ಲ, ಕೂಲಿ ಬೀಳಲ್ಲ ನನಗೆ. ವರ್ಷದ ಲೆಕ್ಕ ಮಾಡಿ ನೋಡಿದ್ರೆ ನಮ್ಮ ಗಂಡ ಹೆಂಡ್ತಿಗೆ 300 ರೂಪಾಯಿ ಕೂಲಿ ಬೀಳಲ್ಲ, ದಿವ್ಸದ ಲೆಕ್ಕ ಹಾಕ್ರೆ. ಯಾಕೆ ಮಾಡ್ತೀರಿ ಅಂತ ಕೇಳ್ತಾರೆ ಅವ್ರು. ನಿಮ್ಗೇನು ಕಮ್ಮಿ ಬೀಳ್ತದೆ? ನಮ್ಮ ಮನುಷ್ಯನ ಸಮಾಧಾನಕ್ಕೋಸ್ಕರ. ಶರೀರ ಯಾಕದ ಅಂದ್ರೆ ದುಡಿದ್ರೆ ನಾವು ಚಂದ ಇರ್ತೇವೆ. ಶ್ರಮ ಎಷ್ಟನೇ ಎಷ್ಟನೇ ಕೆಲಸ ಬೇಕು, ನಾವು ಕೆಲಸ ಮಾಡಿ ನಾವು ಉಣ್ಣೋದಕ್ಕೆ ಎಷ್ಟು ಸಂತೋಷ ಇರ್ತದೆ, ಬೇರೆದವ್ರಿಗೆ ಅದ್ರಾಗ ಭೀ ಸಂತೋಷ ಇರಲ್ಲ. ಒಂದು ಸಲ ಸಿದ್ದೇಶ್ವರ ಸ್ವಾಮಿ ಬಂದಿರು. ಸಿದ್ದೇಶ್ವರ ಸ್ವಾಮಿ ಬಂದಾಗ ಅವ್ರ ವ್ಯವಸ್ಥೆದಾಗೆಲ್ಲ ತಿರುಗಾಡಿ ಮಾಡಿ ಮಾಡಿದೆವು. ಅವ್ರು ಬಂದು ಹೋಗಿದ ಮೇಲೆ ಸಮಾಧಾನ 6 ದಿನ ತನಕ ನಾ ಬೇಚೈನಿದ್ದೆ, ಅಷ್ಟು ಸಮಾಧಾನ, ಅಷ್ಟು ರಿಲ್ಯಾಕ್ಸ್. ನನಗೆ ಏನೋ ಒಂದು ಕರೋಡೋಪತಿ ಮನುಷ್ಯರಿದ್ದರೆ ಭೀ ಎಷ್ಟು ಸಮಾಧಾನ ಇರ್ತಾರೋ ಇಲ್ಲೋ ನಂಗೆ ಖುಣೆಲ್ಲ, ಅದಕ್ಕಿಂತ ಜಾಸ್ತಿ ಖುಷಿ, ಖುಷಿನೇ ಖುಷಿ ಖುಷಿನೇ. 5-6 ದಿನ ತನಕ ಹುಚ್ಚಿಡ್ದಂಗೆ ಅಷ್ಟು ಸಮಾಧಾನ ಇತ್ತು. ಇದು ಹೆಂಗಿರ್ತದೆ ಸಮಾಧಾನ? ನಾವೇನು ಶ್ರಮಪಟ್ಟು ಏನು ಕೆಲಸ ಮಾಡ್ತೀವಿ, ನಾವು ಶ್ರಮಪಟ್ಟು ಇನ್ನೊಂದು ಬೀರಿಗೆ ಏನು ಅತಿಥಿ ಸತ್ಕಾರ ಮಾಡ್ತೀವಿ, ಅದು ಖುಷಿ ಕೊಡ್ತದೆ. ಇವೆಲ್ಲ ತಾತ್ಪೂರ್ತಿಕ ನಾವು ಹೇಳಿ ಏ ನೀ ಮಾಡೋ ನೀ ಮಾಡೋ ನೀ ಮಾಡೋ ಅಂತ ಹೇಳ್ತೀವಿ, ಇದು ತಾತ್ಪೂರ್ತಿಕ ಸಮಾಧಾನ. ಮಾನಸಿಕ ನೆಮ್ಮದಿ, ಆತ್ಮಕ್ಕೆ ನೆಮ್ಮದಿ ಇರಲ್ಲ, ಅದಕ್ಕೆ ಮಾನಸಿಕ ಸಮಾಧಾನ ಇರಲ್ಲ. ಸುಮ್ಮ ತೋರಿಕೆ ರೂಪದಾಗ ಸಮಾಧಾನ ಶಾಂತಿ ಅಂತ ಹೇಳ್ಕೊತೀವಿ ಅಷ್ಟೇ, ಬಟ್ ಆ್ಯಕ್ಚುಲಿ ಅದು ಸಮಾಧಾನ ಇರಲ್ಲ.
ಹೆಲ್ಪ್ ತಗೋತೀರಿ
ಏನೋ ಇಲ್ಲಿ ತನಕ ಯಾರೂ ಮಾಡಿಲ್ಲ ಕೃಷಿ. ಇದು ಕೃಷಿ ಮಾಡಂದ್ರೆ ಅದು ಭಾಳ ತಾಳ್ಮೆ ಬೇಕ್ರಿ, ಅದು ಕೃಷಿ ಆಗಲ್ಲ, ಮಾಡ್ಲಿಕ್ಕಾಗಲ್ಲ ಅಂತಾರೆ ಅವರು. ಥ್ರೋಟ್ ಈಗ ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರದಾಗ ನನಗೆ ತಿಳಿದ ಮಟ್ಟಿದಾಗ ಹೇಳ್ತಾರೆ ಎಲ್ಲರೂ, ನಾನು ನೈಸರ್ಗಿಕ ಕೃಷಿ ಮಾಡ್ತೀನಿ, ನಾನು ಸಾವಯವ ಕೃಷಿ ಮಾಡ್ತೀನಿ ಅಂತ ಎಲ್ಲರೂ ಹೇಳ್ತಾರೆ. ಬಟ್ ಆ್ಯಕ್ಚುಲಿ ಮಾಡ್ತಾರೆ ಬಿಡ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು, ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಬಟ್ ಈ ಸ್ವಾದರ ಏನ ಎಲ್ಲಿ ಸಿಗಲ್ಲ. ಏನಾಯ್ತು ತನಕ ಯಾವುದೋ ಸಾಲ ತೆಗೆದಿಲ್ಲ.
ಅಂದ್ರೆ ಮಾಡ್ಬೇಕಂದ್ರೆ
ನಾನು ಕೃಷಿ ಮೇಲೆ ಏನು ಗಳಿಸ್ತೀನಿ ಅದ್ರ ಮೇಲೆ ಗಳಿಸಿ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ ಅದರಿಂದ ಏನು ಡೆವಲಪ್ ಮಾಡಬೇಕು ಅಷ್ಟೇ ಡೆವಲಪ್ ಮಾಡ್ತೀನಿ. ಇದ್ರ ಮೇಲೆ ಏನು ಬರ್ತದೆ ನೋಡೋಣ, ಬದುಕು ಹೆಂಗೆ ತೋರ್ಸದ ಅಂತಂದ್ರೆ ಇದ್ರ ಮೇಲೆ ಏನಾರು ಉತ್ಪನ್ನ ತೆಗೆದು ಇದ್ರ ಮೇಲೆ ಹೆಂಗಿರ್ಬೇಕು ಹಂಗೆ ಮಾಡಪ್ಲೆ ಆಯಿತು ಅಂದ್ರೆ ಅವಾಗ ಮಾಡಾಡಿ, ಅಯ್ಯತಕ್ಕ ಏನೋ ಬೇಡ, ಅದು ಆಗಲ್ಲ ಹೋಗಿತ್ತು ಅಂದ್ರೆ ಆಮೇಲೆ ಮಾಡಾರಿ ಅಂತ ಹೇಳ್ತೀವಿ.
ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಬೇರೆ ರೈತರಿಗೆ ನೋಡ್ರಿ, ನಾ ಈಗ ಒಬ್ಬ ರೈತ ಮಾಡ್ಲತ್ತೀನಿ, ಒಬ್ಬ ರೈತ ಮಾಡ್ಲತ್ತಾರೆ, ಇನ್ನು ನನ್ನ ಸಪೋರ್ಟ್ನಾಗ ಒಂದು 18 ಮಂದಿ ಈ ಥರ ರೈತರು ಮಾಡ್ಲತ್ತಿರು ಅಂದ್ರೆ ಎಲ್ಲ ರೈತರು ತಂತಾನೆ ಟರ್ನ್ ಆಯ್ತಾರೆ, ಜನ ಅವೇರ್ನೆಸ್ ಬರ್ತದೆ, ಏ ಇಲ್ಲಿ ಚಂದ ಇರ್ತದೆ ತೊಗೋಬೇಕು ಮಾಡಬೇಕು ಅಂಥೇಳಿ. ನಾವು ಒಬ್ಬನೇ ಎಷ್ಟು ಮಂದಿಗೆ ಅಂತ ಕೊಡ್ಲಿಕ್ಕೆ ಸಾಧ್ಯ ಅದ? ಈಗ ನನಗೆ ಹೆಚ್ಚಿಗೆ ಇನ್ಕಮ್ ಆಗ್ಲತ್ತ, ನಾ ಈಗ 120 ರೂಪಾಯಿ ಮಾಡ್ತದೆ. ಈಗ ಬಂದವರೆಲ್ಲ ತೊಗೊಂಬರೇ ಹೇಳ್ತಾರೆ ರೀ, ಇದು 120 ರೂಪಾಯಿ ಯಾಕೆ ಮಾಡ್ತೀರಿ ಇಷ್ಟು ಸಸ್ತ, ನಿಮ್ಮದೆಲ್ಲ ಇದು ವರ್ಕು ಅದು ಇದು ಎಲ್ಲ ನೋಡಿದ್ರೆ ಕಮ್ಸೆ ಕಮ್ ನೀವು 150 ರೂಪಾಯಿ ಕೆಳಗೆ ಮಾರೇಬಾರ್ದು ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ ಮಾಡೇಬಾರ್ದು ನೀವು ಅಂತ ಹೇಳ್ತಾರೆ ಅವರು. ಬಟ್ ಅದ್ರದಾಗ ಏನದ, ಈಗ 150 ರೂಪಾಯಿ ಹೇಳ್ದೆ ಮಾರಲ್ಲ ನಾವು. ಆಯ್ತು, ನನಗೆ ಯಾವಾಗ ಬೇಡಿಕೆ ಹೆಚ್ಚಿಗೆ ಆಗ್ಲತ್ತು, ನನಗೆ ಯಾವಾಗ ಇನ್ಕಮ್ ಆಗ್ಲತ್ತು ಅಂದರೆ ಇನ್ನೊಬ್ಬ ರೈತ ಮಾಡ್ತಾನೆ. ಇನ್ನೊಬ್ಬ ರೈತ ಮಾಡ್ಬೇಕಾದ್ರೆ ಅವ್ರು ಸರಳ ಮಾಡಲ್ಲಲ್ರಿ, ಅವನಿಗೆ ಲಾಭ ಇದ್ದರೆ ಅವ ಮಾಡ್ತಾನೆ.
ಲಾಭ ಇದ್ರ.
ಆಯಿತು, ಶಾಂತಿ ಸಮಾಧಾನಕ್ಕೋಸ್ಕರ ಇನ್ನು ಆ ತಲೆಗೆ ಅದು ಇಲ್ಲ, ಅದು ತಲೆಗೆ ಬರ್ಬೇಕಾದ್ರೆ ಇನ್ನೂ ಭಾಳ ಇದು ಆಧ್ಯಾತ್ಮಿಕ ವಿಷಯದಾಗ ಹೋದಾಗ ಬರ್ತದೆ, ಆಯಾ ತನಕ ಇದು ಬರಲ್ಲ. ಆಧ್ಯಾತ್ಮಿಕ ವಿಷಯ ಯಾರಿಗೆ ಖುನದ ಅವ್ರ ತಲೆಗೆ ಇದು ಬರ್ತದೆ, ಇಲ್ಲದ್ರೆ ಎಲ್ಲಿ ಬರ್ತದೆ ರೀ? ಬರಲ್ಲ, ಯಾರೂ ಮಾಡಲ್ಲ. ಎಲ್ಲರೂ ಕೃಷಿದಾಗ ಏನದ ಅಂತಂದ್ರೆ ಇನ್ಕಮ್ ಎಲ್ಲಿಂದ ಬರ್ತದೆ, ಎಲ್ಲಿಂದ ತೊಗೋಬೇಕು, ಹೆಂಗೆ ತೊಗೋಬೇಕು ಅಂತ ಇನ್ಕಮ್ಗೆ ಲೆಕ್ಕ ಹಾಕಿ ಹುಡ್ಕೋದದ.